Welcome back. ಯಾರು live ಒಳಗಿದ್ದೀರಿ, ಜಾಯಿನ್ ಆಗಿ ಸಪೋರ್ಟ್ ಮಾಡಿ. ನನ್ನ ಮಗ ಮಲ್ಕೊಳಕತ್ತಾನ. ಸೊ ಪ್ಲೀಸ್ ಸಪೋರ್ಟ್ ಮೆಸೇಜ್ ಹಾಕಿ ಸಪೋರ್ಟ್ ಮಾಡಿರಿ. ಸೊ ಮನೆ ಹುಡುಕಿ ಹುಡುಕಿ ಸುಸ್ತಾಯಿತು. ಹಾಗಾಗಿ ಫ್ರೆಶ್ ಅಪ್ ಅದು ಏನಾಗಿಲ್ಲ. ಹಾಗೇನೆ live ಬಂದು ಹೋಗಬೇಕು ಇವತ್ತಂತ live ಬಂದೆ. ಒಬ್ರು ಯಾರೋ ಬಂದಿರಿ, ಪ್ಲೀಸ್ ಒಂದು ಲೈಕ್ ಮಾಡಿ, ಚಾಟ್ ಮಾಡಿ ಯಾರಂತ. ಒಬ್ಬರು ಜಾಯ್ನ್ ಆಗಿರಿ, ಪ್ಲೀಸ್ ಸಪೋರ್ಟ್ ಮೆಸೇಜ್ ಹಾಕ್ರಿ. ಜಾಯಿನ್ ಆಗ್ತಾರ, ಪ್ಲೀಸ್ ಸಪೋರ್ಟ್ ಮೆಸೇಜ್ ಹಾಕೋಣ ನನ್ನ ಹೋಗೇ ಬಿಡ್ತಾರೆ, ಯಾರು ಗೊತ್ತಿಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿರಿ.
ಸಸುಕೆ, ಇದು ಏನು ಚಾಟ್ ಮಾಡ್ರಿ ನಂಗೆ ಅರ್ಥ ಆಗಲಾಗೈತಿ. ಹಾಯ್ ಮಾಡಿದ್ರೆ ಹೆಲೋ. ಒಬ್ರು ಲೈಕ್ ಮಾಡಿರಿ, thanks. Hi ಅಂತ ಹೇಳತ್ತೀರಿ ರೀಮ್ ರೈಡ್. ಹೆಲೋ ಬ್ರೋ, ಚಾ ಆಯ್ತು ಅನ್ಕೋತೀನಿ ನಿಮ್ಮದು. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ನನ್ನ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಇಬ್ಬರು ಜನ ಲೈಕ್ ಮಾಡಿರಿ, thank you so much like ಮಾಡಿದವರಿಗೆ. ಸೊ ಎಲ್ಲಿಂತ್ರ ಮೆಸೇಜ್ ಮಾಡತ್ತೀರಿ ಅಂತ ಕಮೆಂಟ್ ಹಾಕ್ರಿ. ಯಾದವ್ ಕನ್ನಡ ಮೆಸೇಜ್ ಹಾಕ್ರಿ. ಇವ್ರು ಯಾರೋ XXXXX ಹಾಕಕತ್ತಾರ. ಸೊ ಕನ್ನಡ ಬರ್ತಿತ್ತಂದ್ರೆ ಕನ್ನಡ ಮೆಸೇಜ್ ಹಾಕ್ರಿ, ಒಂದು ಲೈಕ್ ಮಾಡಿರಿ. ಗೌರವ್ ಗುರುಂಗ ಏನೋ ಐತಿ. ಸೊ ಬರೀ XXX message ಹಾಕಕತ್ತಾರ. ಸಿಸ್ಟರ್ ಅದಿರೋ ಬ್ರೋ ಅದಿರೋ ಗೊತ್ತಿಲ್ಲ. ಮಂಜು MS hi ಹೇಳತ್ತಾರ. ಹೆಲೋ ಬ್ರೋ, ಎಲ್ಲೆಲ್ಲಿಂದ ಕಮೆಂಟ್ ಮಾಡತ್ತೀರಿ? live ಜಾಯಿನ್ ಆಗಿದ್ದಕ್ಕೆ thank you. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಟೀ ಆಯ್ತಾ ಮಂಜು ಬ್ರೋ ಕೇಳತ್ತೀರ? ಆಯಿತು ಬ್ರೋ. ಇವು ಮೆಸೇಜ್ ಈ ಸೀದವ್ರು ಯಾರೋ ಮೆಸೇಜ್ ಮಾಡ್ಯಾರ, ನಂಗೆ ತಿಳಿಯಾಕತ್ತಿಲ್ಲ ಬ್ರೋ, ಅದು ಏನಂತ ಚೆಂದಾಗಿ ಮೆಸೇಜ್ ಮಾಡಿರಿ. ಸೊ 17 ಜನ live ಅದಿರಿ, ಪ್ಲೀಸ್ ಕಮೆಂಟ್ ಲೈಕ್ ಮಾಡಿರಿ ಒಂದು. Can you speak in English? ಹಾಂ, ಎಸ್, ಸ್ವಲ್ಪ ಸ್ವಲ್ಪ ಬರುತ್ತೆ ರೀ ಇಂಗ್ಲೀಷ್. ಯಾವ ಊರು ಅಂತ ಕೇಳತ್ತೀರಿ ಮಂಜು ಬ್ರೋ? ನಮ್ಮದು ಊರು ಬಂದು ಬಿಜಾಪುರ. ನೀವು ಎಲ್ಲೆಲ್ಲಿಂತ್ರ ಕಮೆಂಟ್ ಮಾಡತ್ತೀರಂತ ಹೇಳ್ರಿ ಬ್ರೋ. ಐದು ಜನ ಲೈಕ್ ಮಾಡಿರಿ, thank you so much like ಮಾಡಿದವರಿಗೆ. ಹರಪನಹಳ್ಳಿ ಇದು ಯಾಕಡೆ ಬತ್ತು ಬ್ರೋ, ಗೊತ್ತಾಗಲಿಲ್ಲ.
ವಿಜಯನಗರ. ಓ ಹೌದಾ bro, thank you so much. ಅಲ್ಲಿ ಚಾಟ್ ಮಾಡಿ live ಜಾಯಿನ್ ಆಗಿದ್ದಕ್ಕೆ thanks bro. Can you speak? So ಆದಷ್ಟು ವೆಂಜೀರ್ ಬೇಗಮ್ದವರು "Can you speak in English?" ಅಂತ ಹಾಕ್ಯಾರ. ಬರುತ್ತೆ ರೀ, ಸ್ವಲ್ಪ ಸ್ವಲ್ಪ ಇಂಗ್ಲೀಷ್ ಬರುತ್ತೆ, ಜಾಸ್ತಿ ಬರಲ್ಲ, ಸ್ವಲ್ಪ ಸ್ವಲ್ಪ ಬರುತ್ತೆ. ಹಾಯ್ ಡಿಯರ್, ಕಾಫಿ ಆಯಿತಾ? ಆಯಿತು ಬ್ರೋ, ಸಿಸ್ಟರ್ ನಂಗೆ ಅಷ್ಟು ಗೊತ್ತಿಲ್ಲ. ಆಯಿತು ಸಿಸ್ಟರ್. ಸಿಸ್ಟರ್ ಸಿಸ್ಟರೇ ಅನ್ಸತ್ತಿದ್ದು ಒಂದ್ಸತ ಪಾಪ ಬಂದಾರ. ಹರ್ಷ ಕನ್ನಡ vlogs, hi sis, coffee ಆಯಿತಾ? ಆಯಿತು ಸಿಸ್ಟರ್, ನಿಮ್ಮದು? ಒಂದು ಲೈಕ್ ಮಾಡಿರಿ. ಸಿಸ್, ಕಾಫಿ ಆಯಿತಾ? ಆಯಿತು ಸಿಸ್ಟರ್, ನಿಮ್ದು ಆಯ್ತು ಅನ್ಕೋತೀನಿ. ಹಾಂ, ಆಯಿತು. ಓಕೆ, ಏನು ಮಾಡತ್ತೀರಿ? ಎಸ್ ಸಿಸ್ಟರ್, ನಾನಪ್ಪ ಚಾ ಆಯಿತು ಅನ್ಕೋತೀನಿ ಸಿಸ್ಟರ್, ನಿಮ್ಮದು? ಮಂಜು MS, ಏನು ಮಾಡಾಕತ್ತೀರಿ? ಏನಿಲ್ಲ ರೀ ಬ್ರೋ, ಸುಮ್ಮ ಕುಂತೇವೆ ನೋಡ್ರಿ. ಇನ್ನು ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇಷ್ಟು ವಿಡಿಯೋ ಇಷ್ಟ ಆಯ್ತಂದ್ರೆ ಕೊನೆ ತನಕ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನೀವು TV watch? TV ನೋಡಾತ್ತೀರಿ sister, okay.
ಅಡ್ಗೆ ಆಯ್ತಾ ಹರ್ಷ? ಇಲ್ರಿ, ಆಗೈತ್ರಿ ಸಿಸ್ಟರ್ ನಮ್ದು ಅಡ್ಗೆ. ನಿಮ್ಮದು ಆಯಿತು ಅಂತ ಅನ್ಕೋತೀನಿ. ಸಂಜೆಗೆ ಆಗೈತ್ರಿ ನಮ್ಮದು. ಸ್ವಲ್ಪ ನಮ್ಮ ಮನೆಯವ್ರು ಜಲ್ದಿ ಬಂದಿದ್ರು, ಹಾಗಾಗಿ ಜಲ್ದಿನೇ ಮಾಡೇವಿ ಇವತ್ತು. ಸಿಕ್ಸ್ ಮೆಂಬರ್ಸ್ ಅದಿರಿ, ಪ್ಲೀಸ್ ಸಪೋರ್ಟ್ ಮೆಸೇಜ್ ಹಾಕ್ರಿ, ಸಪೋರ್ಟ್ ಮಾಡಿರಿ. ಸಣ್ಣ ಸಣ್ಣ ಯೂಟ್ಯೂಬರ್ಸಿಗೂ ಸ್ವಲ್ಪ ಪ್ರೋತ್ಸಾಹ ಮಾಡಿರಿ. ಮಕ್ಕಳು ಒಬ್ಬರು ಹೊರಗೆ ಹೋಗ್ಯಾರ್ರಿ ಸಿಸ್ಟರ್, ಒಬ್ಬ ಮಲ್ಕೊಳಕತ್ತಾನ, ಅವ್ನಿಗೆ ಮನ್ಗಸಾಕತ್ತೀನಿ, ಹಂಗೆ live ಜಾಯಿನ್ ಆಗೀನಿ. ಸೊ ಆರಾಮದಾರ ಸಿಸ್ಟರ್, ನೀವು ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತೀನಿ. ಏನು ಸ್ಪೆಷಲ್ ಮಾಡಿರಿ ಸಿಸ್ಟರ್? ಸೊ ಐದು ಜನ live ಒಳಗದಿರಿ, ಪ್ಲೀಸ್ ಸಪೋರ್ಟ್ ಮೆಸೇಜ್ ಹಾಕ್ರಿ. ಲೈಕ್ ಮಾಡ್ಲಾರ್ದವರು ಲೈಕ್ ಮಾಡಿರಿ. ಸೊ ನಾನು ಸ್ವಲ್ಪ ಮ್ಯೂಟ್ ಮಾಡಿದ್ದೆ ಸಿಸ್ಟರ್, ಯಾಕಂತಂದ್ರೆ ಕ್ವಶನ್ ಕೇಳಿದ್ರಷ್ಟೇ ಆನ್ಸರ್ ಮಾಡ್ತೀನಿ. ನನ್ನ ಮಕ್ಕಳು ಇರ್ತಾರಲ್ಲ, ಸೊ ಹಂಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತಂತ. ನೀವು ಕ್ವಶನ್ ಕೇಳಿದ್ರೆ ನಾನು ಆನ್ಸರ್ ಮಾಡ್ತೀನಿ, ನೀವು ಚಾಟ್ ಮಾಡಿ.
Okay sister. ನೀವು ಯಾವ ಊರಿನವರು? ನಮ್ಮದು ಊರು ಬಿಜಾಪುರ ಸಿಸ್ಟರ್. ಪುಟ್ಟಹಳ್ಳಿ ಜೀವನ ಹಾಯ್ ಅಂತ ಹೇಳಕತ್ತಾರೆ. ಹಲೋ ಸಿಸ್ಟರ್, ಚಾ ಆಯ್ತು ಅನ್ಕೋತೀನಿ, ಅಡ್ಗೆ ಮಾಡಾಕತ್ತೀರಿ ಅಂತ ಅನ್ಕೋತೀನಿ. ಪ್ಲೀಸ್ ಒಂದು ಲೈಕ್ ಮಾಡಿರಲಿಲ್ಲ ಅಂದ್ರೆ ಲೈಕ್ ಮಾಡಿ, ಸಪೋರ್ಟ್ ಮೆಸೇಜ್ ಹಾಕ್ರಿ.
So please support message ಹಾಕ್ರಿ. ಯಾರೋ ಒಬ್ರು ಅದೀರಿ, ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿರಿ. ಬರೋದು ಹೋಗೋದು ಮಾಡಾತ್ತೀರಿ. ನಿಮ್ಮ ಮಕ್ಕಳ ಆಟ ಪಾಠಗಳ ಬಗ್ಗೆ ವಿಡಿಯೋ ಮಾಡಿ, ಅವರ ಮುದ್ದು ಮುದ್ದು ಮಾತುಗಳನ್ನು ನಾವು ಕೇಳೋಣ. ಓಕೆ ಸಿಸ್ಟರ್, ಮಾಡಬಹುದು, ಬಟ್ ಜಾಸ್ತಿ ತೋರ್ಸಪ್ಲೇ ಇಲ್ಲ, ಹಾಗಾಗಿ ಅವ್ರನ್ನ ನಾನು ಜಾಸ್ತಿ ತೋರ್ಸಕತ್ತಿಲ್ಲ. ಮಾಡ್ತೀನಿ ಸಿಸ್ಟರ್, ಒಂದು ಸ್ವಲ್ಪ ದಿನ ನಾನು ಮಾಡ್ತೀನಿ. ಆಲ್ಮೋಸ್ಟ್ ತೋರಿಸೀನಿ ನನ್ನ ಮಕ್ಕಳಿಗೆ, ಇನ್ನೂ ನೀವು ಅಷ್ಟು ನೋಡಿಲ್ಲ ಅನ್ಸುತ್ತಾ. ನಾನು ತೋರಿಸ್ತೀನಿ ಸಿಸ್ಟರ್. ಸೊ 6 ಜನ ಅದಿರಿ, ಸಪೋರ್ಟ್ ಮೆಸೇಜ್ ಹಾಕ್ರಿ. ಮತ್ತೊಬ್ಬರು ಜಾಯಿನ್ ಆದರಿ ಮೆಸೇಜ್ ಮಾಡಿರಿ. ಓಕೆ ಸಿಸ್ಟರ್, ಮಾಡು ಮಾಡ್ತೀನಿ. ನನ್ನ ಮಕ್ಕಳು ಕೇಳಾಕತ್ತಾರೆ, ನಿಮಗೋಸ್ಕರ ನಾನು ಮಾಡಿ ಹಾಕ್ತೀನಿ. ಒಬ್ಬವಂಗ ಅಷ್ಟು ದೊಡ್ಡ ಮಗನಿಗೆ ಅಷ್ಟೊಂದು ಪರ್ಫೆಕ್ಟಾಗಿ ಮಾತಾಡಲ್ಲ ಅವ. ಬಟ್ 3 ವರ್ಷ ಕಂಪ್ಲೀಟ್ ಆಗೈತೆ ಖರೆ, ಅಂದ್ರೂ ಅವನಿಗೆ ಸ್ವಲ್ಪ ನಾಲ್ಗೆ ದಿಪ್ಪದಂತ ಸ್ವಲ್ಪ ಮಾತಾಡ್ತಾನೆ. ಬಟ್ ಪೂರ್ತಿ ನಮ್ಗತ್ಲೆ ಹೆಂಗೆ ಹಿಂಗೆ ಹಿಂಗೆ ಮಾತಾಡಕ್ಕೆ ಬರಲ್ಲ. ಇವ ಸಣ್ಣ, ಇವಾಗ ಈಗ 10 ತಿಂಗಳದವ ಅದಾನ, ಆದ್ರೂ ಮಾಡಿ ಹಾಕ್ತೀನಿ sister. Thank you so much Wish ಲಾಗ್ಸ್ದವರು sister, ಈ ಥರ ನಮ್ಗೆ ನೀವು ಮಾಡಿ ಅಂತ ಪ್ರೋತ್ಸಾಹ ಕೊಡತ್ತೀರಿ. Thank you so much.
Shakeel K, hi, hello bro. Shakeel ಅಂದ್ರೆ ಬಾಯ್ ಅಂತ ತಿಳ್ಕೊಂಡಿದ್ದೀನಿ. ಹೆಲೋ ಬ್ರೋ, ಟೀ ಆಯಿತು ಅಂದ್ಕೊಂಡಿದ್ದೀನಿ. ಒಂದು ಲೈಕ್ ಕೊಟ್ಟಿಲ್ಲ ಅಂದ್ರೆ ಪ್ಲೀಸ್ ಲೈಕ್ ಕೊಡಿ. ಎಲ್ಲಿ ನಿಂತ್ರ ಮೆಸೇಜ್ ಮಾಡತ್ತೀರಂತ ಕಮೆಂಟ್ ಮಾಡಿ. ಶಕೀಲ್ ಕೆ ಹಾ ಅನ್ನತ್ತಾರ. ಏನು ಮೋಜಿ ಕಳ್ಸ್ಯಾರ. ಸೊ ಐದು ಜನ ಅದಿರಿ, ಪ್ಲೀಸ್ ಕಮೆಂಟ್ ಹಾಕಿ. ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಯಾಕಂದ್ರೆ ನೀವು ಒಂದು ಲೈಕ್ ಕೊಟ್ಟರೆ ಅದು ಜಾಸ್ತಿ ನೋಟಿಫಿಕೇಷನ್ ಬೇರೆಯವ್ರಿಗೆ ಹೋಗುತ್ತೆ. ಸೊ ಹಾಗಾಗಿ ಪ್ಲೀಸ್ ಲೈಕ್ ಕೊಡಿ. ಲೈಕ್ ಕೊಡೋದ್ರಿಂದ ಏನು ದುಡ್ಡು ಹೋಗಂಗಿಲ್ಲ. ಪ್ಲೀಸ್ ಲೈಕ್ ಕೊಡಿ. ವಿನಾಯಕ್ ಬಡಿಗೇರ್, ನೀವು ಕೊಡಿ ಆಮೇಲೆ ಲೈಕ್ ಮಾಡ್ತೀವಿ. ನೀವು ಕೊಡಿ ಆಮೇಲೆ ಲೈಕ್ ಮಾಡ್ತೀವಿ. ಏನು ಬ್ರೋ ಇದೇನು ಗೊತ್ತಾಗಲಿಲ್ಲ ವಿನಾಯಕ್ ಬ್ರೋ.